ಸದಾ ಸುಖಿ. ಯಾರು ಕಣ್ಣು ಮುಚ್ಚಿಕೊಂಡು ಒಳಗೆ ನೋಡ್ಕೊಳ್ತಾರೋ ಅವರಿಗೆ ಸುಖ ತನ್ನಿಂದ ತಾನೇ ಬರ್ತದೆ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ ಅಂತಕ್ಕಂಥ ಮಾತದು. ನಿಮ್ಮೊಳಗೊಂದು ಬ್ರಹ್ಮಾಂಡದು, ಹೊರಗಡೆ ಏನದ ಅದು ಒಳಗದ, ನಿಮ್ಮೊಳಗೇನದ ಅದು ಹೊರಗೂ ಅದ. ಹೊರಗೆ ಕೆಟ್ಟಲ್ಲೇ ಒಳಗೆ ಕೆಟ್ಟದ, ಒಳಗೆ ಕೆಟ್ಟದ್ದಕ್ಕಾಗಿ ಹೊರಗೆ ಕೆಟ್ಟದು. ಒಂದಕ್ಕೊಂದಕ್ಕೆ ಲಿಂಕ್ ಅದು. ಅದಕ್ಕೆ ಎಲ್ಲಿ ಕೆಟ್ಟದ, ಹೊರಗೆ ಕೆಟ್ಟದೋ ಒಳಗೆ ಕೆಟ್ಟದ ಅಂತ ನೋಡ್ಕೋಬೇಕಾದ್ರೆ ಕಣ್ಣು ಮುಚ್ಕೋಬೇಕಾ. ಕಣ್ಣು ಮುಚ್ಕೊಂಡಾಗ ಗೊತ್ತಾಗತ್ತೆ ಕೆಟ್ಟದ್ದು ನನ್ನೊಳಗೋ ಅಥವಾ ಬಾಹ್ಯದೊಳಗೋ ಅಂತ. ಇನ್ನಷ್ಟು ತೀವ್ರವಾಗಿ ನೋಡ್ತಾ ಹೋಗಿ. ಅಂತರ್ಮುಖಿ ಸದಾ ಸುಖಿ ನೆನಪಿಡಿ ಸದಾ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ, ಯಥಾ ಪಿಂಡಾಂಡೇ ತಥಾ ಬ್ರಹ್ಮಾಂಡೇ, ಈ ವಾಕ್ಯಗಳನ್ನು ನೆನಪಿಡಿ. ನಿಮ್ಮ ದುಃಖಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಸೊಲ್ಯೂಷನ್ ಇಲ್ಲೇ ಸಿಗುತ್ತದೆ ಈ ಎರಡು ವಾಕ್ಯದೊಳಗೆ. ಯಾವತ್ತು ಕಣ್ಣು ಮುಚ್ತೀರೋ ಆವಾಗ ಒಳಗಿನ ಅಂತರ್ನೇತ್ರ ಆ್ಯಕ್ಟಿವ್ ಆಗ್ತದೆ. ತ್ರಿನೇತ್ರ ಅಂತೀವಿ, ಮೂರನೇ ಕಣ್ಣು ಅಂತೀವಿ. ಆ ಮೂರನೇ ಕಣ್ಣಿನ ಪ್ರಕಾಶದೊಳಗೆ ನಿಮ್ಮನ್ನು ನೀವು ನೋಡಿಕೊಳ್ಳಿ. ಮೂರನೇ ಕಣ್ಣಿನ ಪ್ರಕಾಶದೊಳಗೆ ಎಲ್ಲಿ ಕಳೆದದ, ಏನು ಕಳೆದದ, ಏನು ಹುಡುಕಬೇಕು ಗೊತ್ತು ಮಾಡಿಕೊಳ್ಳಿ. ಈಗೇನಾಗ್ಯದ, ಕಳೆದದ್ದು ಒತ್ತಟ್ಟಿಗೆ, ಹುಡುಕುದು ಒತ್ತಟ್ಟಿಗೆ ನಡೆದದು. ಎಲ್ಲೋ ಕಳೆದುಕೊಂಡಿರಿ, ಎಲ್ಲೋ ಹುಡುಕಾಕತ್ತೀರಿ. ಕಾರಣ, ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿಯಾಗಿ ಮೂರನೇ ಕಣ್ಣಿನ ಪ್ರಕಾಶದೊಳಗೆ ಕಳೆದು ಹೋದುದನ್ನು ಹುಡುಕಿಕೊಳ್ಳಿ. ಎಲ್ಲಿ ತಪ್ಪಿದೆ ಅನ್ನೋದು ಅರ್ಥ ಮಾಡಿಕೊಳ್ಳಿ. ಈಗ ಮುಂದಿನ ಹಂತ ಓಂಕಾರ. ಒಂದು ದೀರ್ಘ ಉಸಿರು ಓಂಕಾರ, ಮತ್ತು ದೀರ್ಘ ಉಸಿರು ಓಂಕಾರ. Start deep breathing.
ಓಂಕಾರ.